ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಎಲ್ಲ ಸಂಬಂಧಗಳ ಆಧಾರ ಪ್ರೀತಿ ಮತ್ತು ವಿಶ್ವಾಸವಾಗಿರಬೇಕು. ನೀನು ಯಾರನ್ನೂ ನಿನ್ನ ಅನುಕೂಲಕ್ಕಾಗಿ ಮಾತ್ರವೇ ನಿನ್ನ ಹತ್ತಿರವಿಟ್ಟುಕೊಳ್ಳಬೇಡ. ಅದೇ ರೀತಿ ನೀನು ಕೇವಲ ಒಬ್ಬರ ಅನುಕೂಲಕ್ಕಾಗಿ ಅವರೊಡನೆ ಇದ್ದು ನಿನ್ನನ್ನು ಅವರು ಉಪಯೋಗಿಸಲು ಅನುಮತಿಸಬೇಡ. ಸಂಬಂಧವೆಂಬುದು ವ್ಯವಹಾರವಲ್ಲ. ವ್ಯವಹಾರವಾಗಿ ಮಾತ್ರವೇ ಇದ್ದರೆ ಅದರಲ್ಲಿ ಪ್ರೀತಿ ಇರಲು ಹೇಗೆ ಸಾಧ್ಯ? ನೀನು ನನ್ನ ಮಗು, ನಾನು ನಿನ್ನಲ್ಲಿ ವಾಸವಾಗಿರುವೆನು. ನಿನಗೆ ಸಿಗುವ ಗೌರವ ನೀನು ನನಗೆ ಕೊಡಿಸುವ ಗೌರವ. ಯಾರೇ ಆಗಿರಲಿ, ನಿನ್ನನ್ನು ಗೌರವಿಸಲಿಲ್ಲವೆಂದರೂ ಸರಿ, ಆದರೆ ಯಾರಿಗೂ ಶೋಷಣೆಗೆ ಅವಕಾಶವನ್ನು ನೀಡಬೇಡ. ಪ್ರೀತಿ ಇಲ್ಲದಿದ್ದರೂ ಗೌರವವಿರಲಿ. ಗೌರವವಿದ್ದರೆ ಅದೇ ಪ್ರೀತಿ. ನೀನು ಮಾಡುವ ಪೂಜೆಯಲ್ಲಿ ನಿನ್ನ ನಿಜವಾದ ಭಕ್ತಿಯೇ ನನಗೆ ಬೇಕಾಗಿರುವುದು. ನಿನ್ನ ಭಕ್ತಿಯು ನಿನಗೆ, ನಿನ್ನ ಕುಟುಂಬಕ್ಕೆ, ನಿನ್ನ ಸುತ್ತ ಇರುವ ಎಲ್ಲರಿಗೂ ಶಕ್ತಿಯನ್ನು ನೀಡಲಿ. ನೀಡುವುದೇ ಪ್ರೀತಿ, ನೀಡುವುದೇ ಭಕ್ತಿ. ಪಡೆಯುವುದು ಆಶೀರ್ವಾದ, ಪಡೆಯುವುದು ಪುಣ್ಯ. ನಿನ್ನನ್ನು ಯಾರು ನೋಡಿಕೊಳ್ಳುವರೋ ಎಂದು ಚಿಂತಿಸಬೇಡ. ಬೇರೆಯವರನ್ನು ನೋಡಿಕೊಳ್ಳುವಷ್ಟು ಶಕ್ತಿ ನಿನ್ನಲ್ಲಿದೆ. ನೀನು ಮಾಡಬಹುದಾದದ್ದನ್ನು ಮಾಡು. ನಿನಗೆ ಬೇಕಾಗಿರುವ ಎಲ್ಲವೂ ನಿನಗೆ ಸಿಗುತ್ತದೆ. ನಿನಗೆ ನಾನಿದ್ದೇನೆ. ನನ್ನ ಮಗುವೇ, ಮನಸ್ಸು ವಿಚಲಿತವಾಗಿದ್ದರೆ ನಾನೇ ಬಂದು ನಿನ್ನ ಮುಂದೆ ನಿಂತುಕೊಂಡರೂ ನಿನಗೆ ತಿಳಿಯದು.
ಮನಸ್ಸನ್ನು ಶಾಂತವಾಗಿಟ್ಟುಕೋ. ಸಂತೋಷವಾಗಿರು, ನೆಮ್ಮದಿಯಾಗಿರು. ಎಲ್ಲ ನಿನ್ನ ಪರವಾಗಿಯೇ ಆಗುತ್ತದೆ. ಜೀವನದಲ್ಲಿ ನಿನಗೆ ಸಕಲ ಸೌಭಾಗ್ಯಗಳು ದೊರಕುತ್ತವೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.